ಆದ್ರೆ ಇಲ್ಲಿ ಬಿಡುದಿಲ್ಲ ಅವರು. ಈಗ ಮೊನ್ನೆ ಹೊಸದಾಗಿ ಒಂದು ಎಫ್ ಐ ಆರ್ ಹಾಕವ್ರೆ, ನನ್ನೂ ಕರೆದವ್ರೆ ನನ್ನೂ ಕರೆದವ್ರೆ ನನಗೂ ನೋಟಿಸ್ ಕೊಟ್ಟವ್ರೆ. ಇಪ್ಪತ್ತೆರಡನೇ ತಾರೀಕು ನಾನು ಹೋಗ್ತಾ ಇದ್ದೀನಿ. ನಾನು ಕೇಳಿದ್ದೀನಿ ಅವ್ರಿಗೆ, ನಿನ್ನ ಎಫ್ ಐ ಆರ್ ಕಾಪಿ ಕೊಡಪ್ಪ ಅಂತ ಕೇಳಿದ್ದೀನಿ. ಏ ಇರ ಸ್ವಲ್ಪ, ನನ್ನ ಕರೆದವ್ರೆ, ನಾನು ಹೋಗ್ತಾ ಇದ್ದೀನಿ. ಯಾವುದು ಈ ನ್ಯಾಷನಲ್ ಹೆರಾಲ್ಡ್ ಕೇಸ್. ನಾನು ದುಡ್ಡು ಕೊಟ್ಟಿದ್ದೀನಿ, ನಮ್ಮ ಟ್ರಸ್ಟಿಂದನೂ ದುಡ್ಡು ಕೊಟ್ಟಿದ್ದೀನಿ, ಡಿ ಕೆ ಸುರೇಶು ಕೊಟ್ಟವ್ರೆ, ಸಾವನೂರು ಶಿವಶಂಕರಪ್ಪ ಕೂಡ ಅವ್ರ ನೆಂಟರ ಕೈಲಿ ಕೊಡ್ಸವ್ರೆ. ಎಲ್ಲ ಕೂಡ ಇವತ್ತು ನಮಗೆಲ್ಲ ನೋಟಿಸ್ಗಳು ಬಂದಿದೆ. ನಾವು ಎದುರಿಸ್ತೀವಿ, ನಾವು ಕಾಂಗ್ರೆಸ್ಸಿಗರು. ಈಗ ಕಾಂಗ್ರೆಸ್ ಕಚೇರಿ ನಡೆಸ್ಬೇಕಲ್ಲ, ಈಗ ನಮ್ಮ ಎಂ ಎಲ್ ಎಗಳೆಲ್ಲ ದುಡ್ಡು ಕೊಟ್ಟಿದ್ದಾರೆ, ಇಪ್ಪತ್ತೈದು ಸಾವಿರ ಇಪ್ಪತ್ತೈದು ಸಾವಿರ ತಿಂಗಳು ಕೊಡ್ತಾವ್ರ ಅವ್ರು. ಇನ್ನ ಚೇರ್ಮನ್ಗಳ ಹತ್ರ ಈಗ ವಸೂಲು ಮಾಡ್ಬೇಕು, ಈಗ ನಾವು ನಡೆಸ್ಬೇಕಲ್ಲ, ಈ ಬಾವುಟಕ್ಕೆ ಈ ಸ್ಟೇಜ್ಗೆಲ್ಲ ಬೇಕಲ್ಲ. ಸೊ ಅದಕ್ಕೆಲ್ಲ ಕೂಡ ಈಗ ನಾವು ವಸೂಲು ಮಾಡ್ಬೇಕೀಗ ಹೆಂಗ್ ನಡ್ಸೋದು? ಅದಕ್ಕೆ ಇವ್ರ ಮೇಲೆ ಕೇಸ್ ಹಾಕಕ್ ಆಯ್ತದ? ನೀನು ಕೇಸ್ನ ದುಡ್ಡನ್ನ ಹೊಡೆದು ಬಿಟ್ಟಿದ್ಯಾ ಅಂತ ಕೇಸ್ ಹಾಕಕ್ ಆಗ್ತದ? ಹಂಗೆ ಈ ನ್ಯಾಷನಲ್ ಹೆರಾಲ್ಡ್ ಆಸ್ತಿನ ಉಳಿಸ್ಕೊಳ್ಬೇಕು ಅಂತೇಳಿ ಕಾಂಗ್ರೆಸ್ ಪಕ್ಷ ಸುಮಾರು ನೂರು ಕೋಟಿಯಷ್ಟು ದುಡ್ಡನ್ನ ಕೊಡ್ತು. ಅದಕ್ಕೆ ಇವತ್ತು ಮನಿ ಲಾಂಡ್ರಿಂಗ್ ಕೇಸ್ ಅಂತ ಸೋನಿಯಾ ಗಾಂಧಿ ಅಕೌಂಟ್ಗೆ ದುಡ್ಡು ಹೋಗ್ಲಿಲ್ಲ, ರಾಹುಲ್ ಗಾಂಧಿ ಅಕೌಂಟ್ ದುಡ್ಡು ಹೋಗ್ಲಿಲ್ಲ, ಒಂದು ಸಂಸ್ಥೆ ಕೇಸ್. ಈಗ ನಾನು ಸಿದ್ದರಾಮಯ್ಯನವರು ಇಬ್ರು ಅನೇಕ ಬೋರ್ಡ್ಗಳ ಚೇರ್ಮನ್ ಆಗಿದ್ದೀವಿ, ಸರ್ಕಾರ ಚೇರ್ಮನ್. ಹಿಂದೆ ಕೂಡ ನಾವಿದ್ದೋ ಮಂತ್ರಿ ಆಗಿದ್ದಾಗ, ಈಗೂ ನಾನು ಚೇರ್ಮನ್ ಇದ್ದೀನಿ ಕೆಲವು ಸಂಸ್ಥೆಗಳಿಗೆ. ಏನ್ ನಂದಾಗ ಕಾಯ್ತದ ಇಲ್ಲ ಸಿದ್ದರಾಮಯ್ಯ ಆಗ್ಬೇಕಾಗ್ತದ? ಯಾರ್ದು ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಂಗೆ ಇವತ್ತು ಇಲ್ಲೂ ಕೆಲವು ಚೇರ್ಮನ್ಗಳು ಇರ್ಬೋದು. ಯಾರು ಚೇರ್ಮನ್ ಇದ್ದಾರೆ? ಆ, ಈ ಮುರುಗುಂದು ಚೇರ್ಮನ್, ಅವರು ಚೇರ್ಮನ್, ಅವ್ರ ಹೆಸರು ಒಂದು ಕಂಪ್ನಿ ಇರ್ತದೆ, ಅವನದು ಆಸ್ತಿ ಆಗಕ್ಕಾಗ್ತದ? ಆಗಕ್ಕಾಗಲ್ಲ. ಹಂಗೆ ಇವತ್ತು ಇಂಥ ಪರಿಸ್ಥಿತಿಲಿ ಈ ನ್ಯಾಷನಲ್ ಹೆರಾಲ್ಡ್ ಕೇಸ್ ಇದು ಕಾಂಗ್ರೆಸ್ ಪಕ್ಷದ ಆಸ್ತಿ. ಇದು ಗಾಂಧಿ ಕುಟುಂಬ ಕೋಟ್ಯಾಂತರ ರೂಪಾಯಿ ಆಸ್ತಿ ಕುಟುಂಬ ಮೋತಿಲಾಲ್ ನೆಹರು ಅವರ ಕಾಲದಲ್ಲಿ ಎಲ್ಲ ಕೂಡ ಸರ್ಕಾರಕ್ಕೆ ದಾನ ಮಾಡಿಬಿಟ್ರು, ಬರ್ಕೊಟ್ಬಿಟ್ರು. ಈ ದೇಶದಲ್ಲಿ ತನ್ನ ಆಸ್ತಿ ತ್ಯಾಗ ಮಾಡಿದವರು, ಅಧಿಕಾರ ತ್ಯಾಗ ಮಾಡಿದವರು, ಪ್ರಾಣ ತ್ಯಾಗ ಮಾಡಿದವರು ಯಾವ್ದಾದ್ರು ಒಂದು ಕುಟುಂಬ ಇತ್ತು ಅಂದ್ರೆ ಇವತ್ತು ಮೋತಿಲಾಲ್ ನೆಹರು ಅವರು, ಜವಾಹರ್ಲಾಲ್ ನೆಹರು ಅವರು ಆಸ್ತಿ ತ್ಯಾಗ ಮಾಡಿದ್ರು.
ಇಂದಿರಾ ಗಾಂಧಿ ಅವರು, ರಾಜೀವ್ ಗಾಂಧಿ ಅವರು ಆ ಪ್ರಾಣನೇ ತ್ಯಾಗ ಮಾಡಿದ್ರು. ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು ಈ ದೇಶದ ಪ್ರಧಾನಮಂತ್ರಿ ಸ್ಥಾನನ ತ್ಯಾಗ ಮಾಡಿದ್ರು. ಅಂತ ಪಕ್ಷದಲ್ಲಿ ಈ ಕಾಂಗ್ರೆಸ್ ಬಾವುಟ ಇಟ್ಕೊಂಡು ನೀವು ನಾವೆಲ್ಲ ಕಾಯ್ಕೊಂಡು ಕೂತಿದ್ದೀವಿ. ನಾವು ಈ ಗಾಂಧಿ ಕುಟುಂಬದ ಮಕ್ಕಳು. ನಾವು ಈ ಗಾಂಧಿ ಪರಂಪರೆ ಒಬ್ಬ ಕಾರ್ಯಕರ್ತ ಸತ್ರೆ ಈ ತ್ರಿವರ್ಣ ಧ್ವಜ ಹಾಕುವಂತ ಶಕ್ತಿ ನಿಮ್ಮೆಲ್ಲ ಕಾರ್ಯಕರ್ತರ ಮೇಲೂ ಕೂಡ ಜವಾಬ್ದಾರಿ ಇದೆ. ಕಾಂಗ್ರೆಸ್ಸಿಗರು ಮಾತ್ರ ಈ ತ್ರಿವರ್ಣ ಧ್ವಜ ಹಾಕೊಳ್ಳೋಕೆ ಅವಕಾಶ ಇದೆ. ಅದು ಬಿಜೆಪಿಯವ್ರಿಗಿಲ್ಲ, ದಳದವ್ರಿಗಿಲ್ಲ, ಬೇರೆ ಪಾರ್ಟಿಯವ್ರಿಗಿಲ್ಲ, ಅದು ನಿಮ್ಗಿದೆ. ಇದನ್ನ ತಾವೆಲ್ಲ ಗಮನದಲ್ಲಿ ಇಟ್ಕೊಳ್ಬೇಕು. ಇವತ್ತು ನಾವೆಲ್ಲ ಜೈ ಭೀಮ್, ಜೈ ಬಾಪು, ಜೈ ಸಂವಿಧಾನ ಈ ಹೋರಾಟದಲ್ಲಿ ನಾವಿದ್ದೇವೆ. ಯಾವ ಕಾರಣಕ್ಕೂ ಈ ಗಾಂಧಿ ಭಾರತದ ವರ್ಷದಲ್ಲಿ, ಈ ಒಂದು ಶತಮಾನದಲ್ಲಿ ಗೋಡ್ಸೆ ಭಾರತ ಮಾಡಲಿಕ್ಕೆ ಈ ಕಾಂಗ್ರೆಸ್ ಬಿಡುವುದಿಲ್ಲ, ನೀವು ಯಾರು ಬಿಡುವುದಿಲ್ಲ ಅನ್ನೋ ಒಂದು ಸಂದೇಶವನ್ನ ಬಿಜೆಪಿಯವರಿಗೆ ನಾವು ಈ ಸಂದರ್ಭದಲ್ಲಿ ನಾವು ಕೊಡಬೇಕಾಗ್ತದೆ. ಇವತ್ತು ಕಾಂಗ್ರೆಸ್ ಕಚೇರಿ, ಈ ಒಂದು ಏನು ನಮ್ಮ ನ್ಯಾಷನಲ್ ಹೆರಾಲ್ಡ್ ಆಫೀಸ್ ಒಂದು ರಿಯಲ್ ಎಸ್ಟೇಟ್ ಅಂತೇಳಿ ಅದಕ್ಕೆ ಬೋಧನೆ ಮಾಡಿ ಎರಡ್ ಸಾವಿರ ಕೋಟಿ ರೂಪಾಯಿನ ಆಸ್ತಿ ಹೊಡೆದ್ಬಿಟ್ಟಿದ್ದಾರೆ ಅಂತೇಳಿ ಇಂಥ ಕಿರುಕುಳವನ್ನ ಈ ಬಿಜೆಪಿಯವರು ನೋಡ್ಕೊಂಡು ಬರ್ತಾ ಇದ್ದಾರೆ. ಆದ್ರಿಂದ ನಾನು ತಮ್ಗೆಲ್ಲ ಹೇಳೋದಿಷ್ಟೇ, ನೀವೆಲ್ಲ ಗಟ್ಟಿಯಾಗಿ ಈ ದೇಶಕ್ಕೋಸ್ಕರ ನಿಂತಿದ್ದೀರಿ. ಮೊನ್ನೆ ಸಾವಿರಾರು ಜನ ನಮ್ಮ ಕರ್ನಾಟಕದಿಂದ ಸುಮಾರು ಐವತ್ತು ಸಾವಿರ ಒಂದೊಂದು ಲಕ್ಷ ಖರ್ಚು ಮಾಡಿಕೊಂಡು ನಾಲ್ಕೈದು ಸಾವಿರ ಜನ ದೆಹಲಿಗೆ ಬಂದು ಈ ದೇಶದ ಗಾಂಧಿ ಕುಟುಂಬವನ್ನು ಉಳಿಸ್ಲಿಕ್ಕೆ, ಕಾಂಗ್ರೆಸ್ ಕುಟುಂಬವನ್ನು ಉಳಿಸ್ಲಿಕ್ಕೆ ಹೋರಾಟವನ್ನು ಮಾಡಿಕೊಂಡು ಬಂದರು. ಇವತ್ತು ನಾವು ನೀವೆಲ್ಲ ಸೇರಿ ನಮ್ಮ ನೈತಿಕತೆಯಿಂದ ಇನ್ನು ಮುಂದೆ ನಾವೆಲ್ಲ ಹೋರಾಟವನ್ನು ಮುಂದುವರಿಸಬೇಕು. ನಾನು ಮಾಧ್ಯಮ ಸ್ನೇಹಿತರಿದ್ದಾರೆ, ಬಿಜೆಪಿಯವ್ರಿಗೆ ಒಂದು ಸವಾಲಾಗ್ತಾ ಇದ್ದೀನಿ ನಾನು. ಯಾರಿಗೆ? ಬಿಜೆಪಿಯವರಿಗೆ, ಅವ್ರ ಪಕ್ಷದ ಅಧ್ಯಕ್ಷರಿಗೆ, ಅವರ ಶಾಸಕರಿಗೆ, ಇನ್ನು ಮುಂದಕ್ಕೆ ಹೋರಾಟ ಮಾಡ್ಬೇಕಾದ್ರೆ ಗಾಂಧಿ ಪ್ರತಿಮೆ ಮುಂದೆ ಕೂತ್ಕೊಂಡು ನೀವು ಹೋರಾಟ ಮಾಡುವಂತ ಹಕ್ಕನ್ನ ನೀವು ಕಳ್ಕೊಂಡಿದ್ದೀರಿ. ಇದನ್ನು ತಾವು ಗಮನದಲ್ಲಿ ಇಟ್ಕೊಳ್ಬೇಕು. ಇನ್ನು ಮುಂದಕ್ಕೆ ಯಾವ ಕಾರಣಕ್ಕೂ ನೀವು ಗಾಂಧಿ ಪ್ರತಿಮೆ ಮುಂದೆ ಕೂತ್ಕೊಂಡು ಮಾಡಬಾರ್ದು. ಬಡವನಿಗೆ ಕೂಲಿ ಕೊಡುವಂತ ಹೆಸರು, ಕೂಲಿ ಉದ್ಯೋಗ ಕೊಡುವಂತ ಹೆಸರಿಗೆ ಗಾಂಧೀಜಿ ಹೆಸರನ್ನ ಇಟ್ಟಿದ್ದೀರಿ ಅಂತಂದ್ರೆ ಅದನ್ನ ತೆಗೆದಾಕ್ತಾ ಇದ್ದೀರಲ್ಲ, ನೀವು ದೇಶದ ದ್ರೋಹಿಗಳು ಅನ್ನೋದನ್ನ ನೀವು ಮರೆಯಬಾರದು. ಇವತ್ತು ನೀವೆಲ್ಲ ಸೇರಿ ಇವತ್ತು ಗಾಂಧೀಜಿ ಹೆಸರಿನ ಮುಂದೆ ಪ್ರಧಾನಮಂತ್ರಿಗಳು ಹೊರಗಡೆ ದೇಶಕ್ಕೆ ಹೋದ್ರೆ ಆ ಗಾಂಧಿ ಬೇರೆ ದೇಶವರು ನಮ್ಮ ದೇಶಕ್ಕೆ ಬಂದ್ರೆ, ಬೇರೆ ದೇಶದ ಪ್ರಧಾನಮಂತ್ರಿಗಳು ನಮ್ಮ ದೇಶಕ್ಕೆ ಬಂದ್ರೆ ಗಾಂಧಿ ಸಮಾಧಿಗೆ ಹೋಗಿ ಪೂಜೆ ಮಾಡ್ತಾರೆ. ಬೇರೆ ನಾಯಕರುಗಳು ಬಂದ್ರೆ ಗಾಂಧಿ ಭಾವಚಿತ್ರಕ್ಕೆ ನಮಸ್ಕಾರ ಹೇಳ್ತಾರೆ. ಇವತ್ತು ನೀವು ಅವರು ಕೊಂದವರ ಹೆಸರನ್ನ ನೀವು ಮುಂದಕ್ಕೆ ತೆಗೆದುಕೊಂಡು ಗಾಂಧೀಜಿಯವರನ್ನ ಕೊಲೆ ಮಾಡಲಿಕ್ಕೆ ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ. ಆ ಕೊಲೆಗೆ ನೀವು ಸಾಕ್ಷಿಯಾಗಿದ್ದೀರಿ. ಅವರ ಹೆಸರನ್ನ ತೆಗೆದಕ್ಕೆ ತಾವೆಲ್ಲ ಸೇರಿ ಹೊರಟಿದ್ದೀರಿ. ನರೇಗಾ ಯೋಜನೆ ಈ ದೇಶದ ಬಡವರಿಗೆ ಉದ್ಯೋಗ ಕೊಡುವಂತ ಯೋಜನೆ. ಆದ್ರಿಂದ ಈ ನ್ಯಾಷನಲ್ ಹೆರಾಲ್ಡ್ ಕೇಸು ಮತ್ತು ನರೇಗಾ ಹೆಸರನ್ನ ಕಾಪಾಡಲಿಕ್ಕೆ ಇವತ್ತು ಬಿಜೆಪಿಯವರು ಏನು ನಮ್ಮ ಇತಿಹಾಸವನ್ನ ತಿರ್ಚಲಿಕ್ಕೆ ಏನು ಪ್ರಯತ್ನವನ್ನ ಮಾಡ್ತಾ ಇದ್ದೀರಿ, ಅದನ್ನ ನಾವು ಕಾಂಗ್ರೆಸ್ಸಿಗರು ನಾವು ಬಿಡುವುದಿಲ್ಲ. ಇಂಥ ದೊಡ್ಡ ಪ್ರತಿಭಟನೆಗೆ ತಾವೆಲ್ಲ ಸೇರಿ ಬಂದು ಪಾಲ್ಗೊಂಡಿದ್ದಕ್ಕೆ ನಿಮ್ಮೆಲ್ಲರೂ ಕೂಡ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನು ಇದಕ್ಕೆ ನಾನು ಬಯಸ್ತಾ ಇದ್ದೇನೆ. ನಿಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳು. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಕಾಂಗ್ರೆಸ್ ಪಾರ್ಟಿ ಕಿ, ಸ- ಜೈ ಸಂವಿಧಾನಕ್ಕೆ, ಮಹಾತ್ಮ ಗಾಂಧೀಜಿಗೆ, ರಾಹುಲ್ ಗಾಂಧೀಜಿಗೆ, ಸೋನಿಯಾ ಗಾಂಧೀಜಿಗೆ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್, ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ್.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.